ಹಾಯ್, ಗಾಯತ್ರಿ ಅಡುಗೆ ಮನೆಗೆ welcome. ನಾನಿವತ್ತು ಬಿಳಿ ಹೋಳಿಗೆ ಮಾಡ್ತಾಯಿದ್ದೀನಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಾನು ಒಂದು ಕಪ್ಪಾಗಷ್ಟು ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ನೀರು ತೊಗೊಂಡಿದ್ದೀನಿ. ನಾನೀಗ ಒಂದು ಪಾತ್ರೆಗೆ ನೀರು ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಇದು ಒಂದು ಸ್ವಲ್ಪ ಕುದಿ ಬಂದಮೇಲೆ ನಾನು ಇದಕ್ಕೆ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಎಣ್ಗಾಯಿ ಪಲ್ಯ ಅಥವಾ ಹೀರೆಕಾಯಿ ಪಲ್ಯ ಎಲ್ಲ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಒಂದು ಸಲ ಮಾಡಿ ನೋಡಿ, ಈಸಿ ಕೂಡ. ಈ ಥರ ಮಿಕ್ಸ್ ಆಗಿದೆ. ಇವಾಗ ಇದಾಗಿದೆ. ಒಂದು 5 ನಿಮಿಷ ಮುಚ್ಚಿಬಿಟ್ಟು ಅದೇ ಹಬೆಯಲ್ಲಿ ಅದು ಸ್ವಲ್ಪ ಇನ್ನೂ ಮೆತ್ತಗಾಗುತ್ತೆ, ಎತ್ತಿಟ್ಕೊಳ್ಳೋಣ. ಇನ್ನೊಂದು ಬಾಣಲಿಗೆ ನಾನು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಹೋಳಿಗೆ ಹಿಟ್ಟಿನ ಹದದಲ್ಲೇ ಕಲಿಸ್ಕೊಳ್ಬೇಕು. ಇದಕ್ಕೆ ನೀರು ಅದರ ಜೊತೆಗೆ ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಎಣ್ಣೆನೂ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ. ಸೇಮ್ ಹೋಳಿಗೆ ಹಿಟ್ಟಿಗೆ ಹೇಗೆ ಕಲಿಸ್ಕೊತೀವೋ ಅದೇ ಥರನೇ ಮೈದಾ ಹಿಟ್ಟನ್ನು ಇದನ್ನು ನೀಟಾಗಿ ಕಲಿಸ್ಕೊಳ್ಬೇಕು. ಇದು ಒಂದು 5ರಿಂದ 10 ನಿಮಿಷ ನಾನು ಸ್ವಲ್ಪ ಹಾಗೆ ಮುಚ್ಚಿಡ್ತೀನಿ. ಸ್ವಲ್ಪ ನೆನೆಯುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಹಿಗ್ಗತ್ತೆ ಅಂತ ಹೇಳ್ಬಿಟ್ಟು ಅಂತ. ಮತ್ತು ಅದೇ ಬಾಣಲಿಗೆ ನಾನು ಅಕ್ಕಿ ಹಿಟ್ಟನ್ನು ಆವಾಗಲೇ ಇದು ಮಾಡ್ಕೊಂಡಿದ್ನಲ್ಲ, ಉಕ್ಕಿಸ್ಕೊಂಡಿದ್ನಲ್ವ, ಅದನ್ನು ನಾದಿ ಉಂಡೆ ಮಾಡ್ಕೊಳ್ಳೋಕ್ಕೆ ಹೂರ್ಣ ಥರ ತುಂಬೋದಿರುತ್ತಲ್ವ, ಹಾಗಾಗಿ ಅದನ್ನು ರೆಡಿ ಮಾಡಿಕೊಂಡೆ. ಈಗ ನಾನೀಗ ಇದಕ್ಕೆ ಎಣ್ಣೆ ಪ್ಯಾಕೆಟ್ ಕವರ್ ತೊಗೊಂಡಿದ್ದೀನಿ. ನಾನು ತವಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿರ್ತಿದ್ದೀನಿ, ಯಾಕಂದರೆ ಅಂಟಬಾರ್ದು, ಸೀದಬಾರ್ದು ಅಂತ ಹೇಳ್ಬಿಟ್ಟು. ಇದನ್ನು ಕಾಯ್ಲಿಕ್ಕೆ ಇಡ್ತೀನಿ ಇವಾಗ ತವನ. ನಾನು ಇದನ್ನು ಸೇಮ್ ನೀವು ಹೇಗೆ ಹೋಳಿಗೆ ಮಾಡ್ತೀರೋ ಸೇಮ್ ಅದೇ ಥರನೇ ಇದನ್ನು ಮಾಡೋದಷ್ಟೇ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈಸಿ ಕೂಡ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಎಲ್ಲರಿಗೂ ಇಷ್ಟ ಆಗತ್ತೆ ಅಂದ್ಕೊತೀನಿ. ಇದು ಇಷ್ಟ ಆಗತ್ತೆ ಆಲ್ಮೋಸ್ಟು. ಟ್ರೈ ಮಾಡಿ ನೋಡಿ, ಇದೇ ಥರನೇ ಮಾಡಿ. ಇವಾಗ ನಾನು ಇದನ್ನು ಹೋಳಿಗೆ ಥರನೇ ಸೇಮು ಹೇಗೆ ಇದು ಮಾಡ್ಕೊತೀರೋ ಅದೇ ಥರನೇ ನಾನು ಲಟ್ಟಿಸ್ಕೊತೀನಿ. ಈಗ ನಾನು ಇಲ್ಲಿ ಎಣ್ಣೆ ಪ್ಯಾಕೆಟ್ ಕವರ್ ಯೂಸ್ ಮಾಡ್ಕೊತಾ ಇದ್ದೀನಿ, ಅಂಟಲ್ಲ ಅಂತ ಅಂದ್ಬಿಟ್ಟು. ಈ ಥರ ಮಾಡ್ಕೊಂಡ್ಬಿಟ್ಟು ಇದ್ರ ಮೇಲೆ ಇನ್ನೊಂದು ಕವರ್ನ ಹಾಕ್ಕೊಂಡ್ಬಿಟ್ಟು ನಾನು ಅದ್ರ ಮೇಲ್ಗಡೆಯಿಂದ ಸವರ್ತೀನಿ. ತೆಳ್ಳಗೂ ಬರುತ್ತೆ, ಅಂಟಲ್ಲ, ಹರಿಯಲ್ಲ, ಚೆನ್ನಾಗಿರುತ್ತೆ. ಈ ಥರ ಬಂದಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಇವಾಗ ಹಂಚು ಕಾದಿದೆ, ಈಗ ಹಾಕ್ತಾಯಿದ್ದೀನಿ. ಇದೇ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಈ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾನು ಎರಡು ಕಡೆಯೂ ಈಗ ಬೇಯಿಸ್ಕೊತಾ ಇದ್ದೀನಿ.
ಈ ಥರ ಆಗಿದೆ ಈಗ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸಾಫ್ಟಾಗಿದೆ, ತೆಳ್ಳಗೂ ಇರುತ್ತೆ. ನೀವು ಬೇಕಾದ್ರೆ ನಾನ್ ವೆಜ್ ಜೊತೆ ಇಷ್ಟಪಟ್ಟು ತಿನ್ನೋ ನಾನ್ ವೆಜ್ ಜೊತೆಗೂ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾನು ಈಗ ಇನ್ನೊಂದು ಹಾಕ್ಕೊತಾ ಇದ್ದೀನಿ. ಈಗ ನೋಡಿ ಎಷ್ಟು ಸಾಫ್ಟಾಗಿ ಬರ್ತಿದೆ ಗೊತ್ತಾ, ನೀಟಾಗಿ ಬರುತ್ತೆ, ಎಲ್ಲೂ ಹರಿಯಲ್ಲ ಏನಿಲ್ಲ, ನೀಟಾಗಿ ರೌಂಡಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಾಡಿ ಒಂದು ಸಲ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಗಿದೆ ಇದನ್ನು ಕೂಡ. ಬಿಳಿ ಹೋಳಿಗೆ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಹಾಗೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. Thank you, bye bye.